ನನ್ನ ಹೆಸರು ಬಾಷಾ ಅಂತ, ಗಾಂಧಿನಗರ ನಿವಾಸಿ, ಗಾಂಧಿನಗರ 16ನೇ ಕ್ರಾಸು, ಬೋವಿ ಕಾಲೋನಿ. ನಮ್ಮ ಟಿಪ್ಪೂರಿನ ಹಿರಿಯರಂತರಾದ ಶ್ರೀಧರ್ ಅವರು ಭಾಳ ಪುಣ್ಯವಾದ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಊರಿಗೆ ಅಂತ ಡಾಕ್ಟರ್ ಸಿಕ್ಕಿದ್ದು ನಮ್ಮ ಗುಣ, ನಮ್ಮ ಪುಣ್ಯ. ಆಮೇಲೆ ಎಲ್ಲರಿಗೂ ಶಾಂತಿಯಿಂದ, ಸಮತೆಯಿಂದ, ಎಲ್ಲರಿಗೂ ಒಂದೇ ಧರ್ಮದಿಂದ ನೋಡುತ್ತಾರೆ. ಜಾತಿ ಅನ್ನೋದು ಇಲ್ಲ, ಭೇದ ಅನ್ನೋದು ಇಲ್ಲ. ಆಸ್ಪತ್ರೆಯಲ್ಲಿ ಯಾವಾಗ ಹೋದರೂ 24 ಅವರ್ಸು ನಮಗೆ ಒಳ್ಳೆತನಯ ಎಲ್ಲರೂ ಸೇರಿ ನರ್ಸ್ಗಳು ಎಲ್ಲರೂ ಒಳ್ಳೆ ಕೆಲಸವನ್ನು ಮಾಡುತ್ತಾರೆ. ಆಮೇಲೆ ದುಡ್ಡು ಇಲ್ಲ ಅಂದರೂ ಫ್ರೀ ಟ್ರೀಟ್ಮೆಂಟನ್ನು ಬಡವರಿಗೆ ಇಂಥ ಒಂದು ಆಸ್ಪತ್ರೆ ನಮ್ಮ ತುಮಕೂರು ಡಿಸ್ಟಿಕ್ಕು ತಿಪಟೂರಲ್ಲಿ ಶ್ರೀಧರ್ ಡಾಕ್ಟ್ರು ಭಾಳ ಕೆಲಸವನ್ನು ಮಾಡುತ್ತಿದ್ದಾರೆ. ಇವರಿಗೆ ಹೃದಯದಿಂದ ಧನ್ಯವಾದವನ್ನು ನಾವು ಹೇಳುತ್ತೀವಿ. ಮತ್ತೊಮ್ಮೆ ಈ ಜನರಲ್ ಆಸ್ಪತ್ರೆ ಮುಂದೆ ಬಡವರು ಬಗ್ಗರಿಗೆ ಎಲ್ಲರಿಗೂ ಜಾತಿ ಇಲ್ಲ, ಧರ್ಮವಿಲ್ಲ ಅಂಥವರಿಗೆ ಊಟದ ವ್ಯವಸ್ಥೆ 500 ಜನಕ್ಕೆ ಮಾಡುತ್ತಾರೆ ಡೈಲಿ, ಪ್ರತಿ ಡೈಲಿ. ಬಡವರು, ಅದರಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲ ಥರದ ಜನಗಳು ಊಟವನ್ನು ಮಾಡುತ್ತಾರೆ. ಇಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಶ್ರೀಧರ್ ಡಾಕ್ಟರನ್ನು ಮಾಡುತ್ತಿದ್ದಾರೆ. ಅವರಿಗೆ ದೇವರು ಆಯಸ್ಸನ್ನು ಕೊಡಲಿ, ಅವರ ಅಮ್ಮವರಿಗೆ ತೃಪ್ತಿಯನ್ನು ಕೊಡಲಿ. ಆಮೇಲೆ ನಮ್ಮ ತಿಪಟೂರಲ್ಲಿ ಇಂಥ ಒಂದು ಡಾಕ್ಟ್ರ್ ಇದ್ದಿದ್ದಕ್ಕೆ ನಮ್ಮ ಎಲ್ಲರವನ್ನು ಆರೋಗ್ಯ ಕ್ಷೇಮ ಎಲ್ಲವನ್ನು ನಾವು ಪಡೀತಾ ಇದ್ದೀವಿ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಹೇಳುತ್ತೀವಿ, ಇವರಿಗೆ ಜಯ ಆಗಲಿ ಅಂತ ಎಲ್ಲವರನ್ನು.